ಪೂಜೆಗೆ ಅವಕಾಶ ನೀಡುತ್ತಿಲ್ಲ ಎಂಬ ಕಾರಣಕ್ಕೆ ಮಂಡ್ಯ ತಾಲೂಕಿನ ಹಂಪಾಪುರ ಗ್ರಾಮದ ಶ್ರೀ ಪಟ್ಟಲದಮ್ಮ ದೇವಾಲಯಕ್ಕೆ ಹಾಕಲಾಗಿದ್ದ ಬೀಗವನ್ನು ಅಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ತೆರವುಗೊಳಿಸಿ ಪೂಜೆಗೆ ಅವಕಾಶ ಮಾಡಿಕೊಡಲಾಯಿತು. ಮುಜರಾಯಿ ಇಲಾಖೆಗೆ ಸೇರಿದ ಈ ದೇವಾಲಯದ ಪೂಜೆಗೆ ಸಂಬಂಧಿಸಿದಂತೆ ಸುತ್ತಮುತ್ತಲ ಗ್ರಾಮಗಳಾದ ಹಬ್ಬದ ಮಾರ್ನಹಳ್ಳಿ, ಕರಡಿಕೊಪ್ಪಲು, ಚೋಕನಹಳ್ಳಿ ಹಾಗೂ ಹಂಪಾಪುರ ಗ್ರಾಮಸ್ಥರ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿತ್ತು. ದೇವಾಲಯದ ಗೋಪುರ ನಿರ್ಮಿಸಿ ಅಭಿವೃದ್ಧಿಗೂ ಮುನ್ನ ಯಾರು ಬೇಕಾದರೂ ಈ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಅವಕಾಶವಿತ್ತು. ಆದರೆ ಗೋಪುರ ನಿರ್ಮಿಸಿ ಅಭಿವೃದ್ಧಿಪಡಿಸಿದ ನಂತರ ಪೂಜೆ ವಿಚಾರದಲ್ಲಿ ನಾಲ್ಕು ಗ್ರಾಮಗಳಲ್ಲಿ ಉಂಟಾದ ಭಿನ್ನಾಭಿಪ್ರಾಯದಿಂದಾಗಿ ಕಳೆದ ಒಂದು ತಿಂಗಳ ಹಿಂದೆ ದೇವಾಲಯಕ್ಕೆ ಅಧಿಕಾರಿಗಳು ಬೀಗ ಜಡಿದಿದ್ದರು. ಈ ಹಿನ್ನೆಲೆಯಲ್ಲಿ ಉಪವಿಭಾಗಾಧಿಕಾರಿ ಶಿವಮೂರ್ತಿಯವರು ಗ್ರಾಮದ ಪಟ್ಟಲಮ್ಮ ದೇವಾಲಯದ ಆವರಣದಲ್ಲಿ ಎಲ್ಲ ಗ್ರಾಮಗಳ ಗ್ರಾಮಸ್ಥರ ಸಭೆ ನಡೆಸಿ, ದೇವಸ್ಥಾನವು ಮುಜರಾಯಿ ಇಲಾಖೆಗೆ ಸೇರಿರುವುದರಿಂದ ಜಾತಿ, ಧರ್ಮ, ಮತಭೇದವಿಲ್ಲದೆ ಎಲ್ಲರೂ ಪೂಜೆ ಸಲ್ಲಿಸಲು ಅವಕಾಶವಿದೆ. ಆದ್ದರಿಂದ ಈ ದೇವಸ್ಥಾನದಲ್ಲಿ ಯಾರು ಬೇಕಾದರೂ ಪೂಜೆ ಸಲ್ಲಿಸಬಹುದು ಎಂದು ಹೇಳಿದರು. ಇದಕ್ಕೆ ಒಪ್ಪಿದ ಎಲ್ಲ ಗ್ರಾಮಸ್ಥರು ದೇವಸ್ಥಾನದ ಬೀಗ ತೆರೆಯಲು ಒಪ್ಪಿಗೆ ಸೂಚಿಸಿ ದೇವಸ್ಥಾನಕ್ಕೆ ಪ್ರವೇಶಿಸಿ ಪೂಜೆ ಸಲ್ಲಿಸಿದರು. ಗ್ರಾಮದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಮಂಡ್ಯ ತಾಲೂಕು ತಹಸೀಲ್ದಾರ್ ಶಿವಕುಮಾರ್ ಬಿರಾದರ್, DYSP Lakshminarayan, circle inspector Mahesh, PSI Dixit ಸೇರಿದಂತೆ ಹಲವು ಅಧಿಕಾರಿಗಳು ಭಾಗವಹಿಸಿದ್ದರು.
ನಮ್ಮ ಆಸೆ ಅವತ್ತು ನಮ್ಮೂರಲ್ಲಿ ಇಡೀ ಎಲ್ಲ ಗ್ರಾಮ ದೇವತೆ ಹಬ್ಬ ಆಗಿ ಅವತ್ತು ಕೊನೆ ಹಂತದಲ್ಲಿತ್ತು. ಇನ್ನೊಂದು ಹಬ್ಬ ಆಗಬೇಕಿತ್ತು ಸರ್. ಅವತ್ತು ದಿನನೂ ಬಾಗಿಲು ಓಪನ್ ಆಗಿಲ್ಲ ನಮಗೆ. ಈ ಮೇಲೆ ಬಾಗಿಲು ಓಪನ್ ಆಗದಿದ್ರೂ ಪರವಾಗಿಲ್ಲ ಸರ್. ನೀವು ಇಲಾಖೆಯವರು, ಯಾಕಂದ್ರೆ ನೀವು ಬಾಗಿಲು ಹೋಗ್ಲೇಬೇಕು ಅಂದರೆ ಸಾರ್ವಜನಿಕರಿಗೆ ಅನುಕೂಲ ಆಗೋಂಗೆ 3 ವರ್ಷದಿಂದ ಏನು ಬಾಗಿಲು ಹಾಕಿರ್ಲಿವಲ್ಲ, ಅದೇ ಟೈಪ್ ಮಾಡಿಕೊಡಿ. ನಮಗೆ ಪರಿಹಾರ ವ್ಯವಸ್ಥೆನೂ ಬೇಡ, ಪೂಜೆ ವ್ಯವಸ್ಥೆನೂ ಬೇಡ. ಮುಂದೆ ಏನಾಗುತ್ತೆ ಅದಾಗಲಿ ಬಿಡಿ ಸರ್. ನಾವು ಇದುವರೆಗೂ ಹಬ್ಬಕ್ಕೋಸ್ಕರನಾರು ಇಲಾಖೆ ಪರಿಹಾರ ವ್ಯವಸ್ಥೆ ಹುಡುಕಿ ಕೊಡ್ತದೆ ಅಂತ ನಿಮ್ಮ ಮಾತಿಗೆ ನಾವು ಗೌರವ ಕೊಟ್ಟು ನಿಮ್ಮದೇ ಆಫೀಸಲ್ಲಿ ಬಂದು ಚರ್ಚೆ ಮಾಡ್ದೋ, ಎಲ್ಲ ಥರದಲ್ಲೂ ಮಾಡ್ದೋ. ಕೊನೆಗೆ ನಿಮಗೆ ರಿಕ್ವೆಸ್ಟ್ ಎಲ್ಲ ಮಾಡ್ಕೊಂಡು ನಿಮ್ಮ ಇಲಾಖೆಯಿಂದ ಒಬ್ಬರು ಅರ್ಚಕರಾಕಿ ಹಂಗಾರ ಮಾಡಿಕೊಡಿ ಸರ್ ಅಂತ. ಶುಕ್ರವಾರನೂ ನಮಗೆ ಪರಿಹಾರ ವ್ಯವಸ್ಥೆ ಇಲ್ಲ ಅಂದಮೇಲೆ ಇನ್ನೇನಕ್ಕೆ ಸರ್? ವರ್ಷದ ಕೊನೆ ಹಬ್ಬ ಮುಗ್ದೋಯ್ತು. ಹೆಂಗಿದ್ರು ಕಾನೂನಿಗೆ ಹೋಗಿದ್ದೀವಿ, ಕಾನೂನಲ್ಲಿ ಏನಾಗುತ್ತೆ ಅದಾಗಲಿ ಅನ್ನೋದು ಇವ್ರ ಅಭಿಪ್ರಾಯ. ಕೊನೆಗೆ ಇವ್ರನ್ನ ಬೇಡ ಬೇಡ ಅಂತ ತಾಳ್ಮೆಯಿಂದ ಹೇಳಿದ್ರು ಇವ್ರು ಕೇಳಿದ್ರೆ ನಮ್ಮನ್ನು ಮೀರಿ ಬಂದು ಕೂತಿರುವಂಥ ಜನ ಇಲ್ಲಿ ಇವರು. ನಿಮ್ಮ ಮಟ್ಟಕ್ಕಿದೆ ಸರ್.
ಭಾವನೆಗಳಿಗೆ ಧಮಕಿ ಆಗಬಾರ್ದು ಅಂದ್ಬಿಟ್ಟು ಎಲ್ಲರೂ ಕೇಳಿ ನಾವು ಓಪನ್ ಮಾಡಿಸ್ಬೇಕು, ಶಾಂತಿಯುತವಾಗಿ ಓಪನ್ ಮಾಡಿಸ್ಬೇಕು ಅಂತ ನಾವು ಬಂದಿದ್ದೀವಿ.
ಸರ್, ಲೋಕೇಶ್ ಸರ್.
ನಾವು ಮತ್ತು ಎಲ್ಲರೂ ಕೂಡ. ಇದು ಮುಜರಾಯಿ ಇಲಾಖೆ ದೇವಸ್ಥಾನ. ಮುಜರಾಯಿ ಇಲಾಖೆ ದೇವಸ್ಥಾನ ಅಂದರೆ ಇದು ನಿಮ್ಮೂರದೇ ಅಲ್ಲ, ಇದು ಇಡೀ ದೇಶದ ದೇವಸ್ಥಾನ. ದೇಶದ ಯಾವ ವ್ಯಕ್ತಿ ಬೇಕಾದ್ರೂ ಬಂದು ಪೂಜೆ ಮಾಡ್ಬೋದು, ಅವನ ಒಳಗಡೆ ಹೋಗ್ಬೋದು. ನೀವು ಬಂದ್ಬಿಟ್ಟು ಇದು ಪಟ್ಟಲದಮ್ಮ ದೇವಸ್ಥಾನ, ಪಕ್ಕದವ್ರು ಬರಬೇಡಿ, ಆ ಊರವ್ರು ಬರಬೇಡಿ ಅಂತಲ್ಲ. ಇದು ಮುಜರಾಯಿ ಇಲಾಖೆ ಸರ್ಕಾರಿ ದೇವಸ್ಥಾನ, ಸರ್ಕಾರಿ ಜಾಗದಲ್ಲಿ ಕೂತಿರೋದು ನೀವು. ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಪೂಜೆ ಮಾಡ್ಬೋದು.
ಅದಕ್ಕೆ ನಾವು ಓಪನ್ ಮಾಡಿಸ್ತೀವಿ, ಸರ್ವರಿಗೂ ಓಪನ್ ಆಗಬೇಕು ಅಂತ ಬಂದಿರೋದು. It is government temple. ಇದು ನಿಮ್ಮೂರ್ ಪ್ರೈವೇಟ್ ದೇವಸ್ಥಾನ ಆಗಿದ್ರೆ ನಾವು ಬರ್ತಾನೆ ಇರಲಿಲ್ಲ ರೀ. ನೀವೇನಾರ ಮಾಡ್ಕೊಳ್ಳಿ ಅಂತ ಗಲಾಟೆ ಯಾರು ಮಾತ್ರ ಬರ್ತಿದ್ರು. ನಿಮ್ಮೂರ್ ಖಾಸಗಿ ದೇವಸ್ಥಾನ ಆಗಿದ್ರೆ, ನಿಮ್ಮೂರ್ ದೇವಸ್ಥಾನ ಅಂತಿದ್ದದು ಖಾಸಗಿ ದೇವಸ್ಥಾನ ಆಗಿದೆ. ಇದು ನಿಮ್ಮೂರ್ ದೇವಸ್ಥಾನಕ್ಕೆ ಒಂದು ಹೆಸರು ಕೊಟ್ಟಾರೆ ಪಟ್ಟಲದಮ್ಮ ದೇವಸ್ಥಾನ ಅಂತ. ಬಟ್ ಮುಜರಾಯಿ ದೇವಸ್ಥಾನ ಸರ್ಕಾರಿ ದೇವಸ್ಥಾನ, ಸರ್ವರಿಗೂ ಅನುಕೂಲ ಆಗಲಿ ಅಂತ ಶಾಂತಿಯುತವಾಗಿ ಓಪನ್ ಮಾಡ್ಸೋಕೆ ಬಂದಿದ್ವಿ. ನಾವು ಓಪನ್ ಮಾಡಿಸ್ತೀವಿ. ಎಲ್ಲರೂ ಕೂಡ ಶಾಂತಿ ರೀತಿ ಸಹಕರಿಸಿ. ಓಪನ್ ಮಾಡಿಸ್ತೀವಿ, ಬಾಗಿಲು ಹಾಕೋದಿಲ್ಲ, ಬೀಗ ಹಾಕೋದಿಲ್ಲ, ಎಲ್ಲರೂ ಬಂದು ಪೂಜೆ ಮಾಡಲಿ. ಮುಜರಾಯಿ ಇಲಾಖೆನಲ್ಲಿ ನೆಕ್ಸ್ಟ್ ಅರ್ಚಕರನ್ನ ಯಾರು ಮಾಡಬೇಕು, ಏನು ಮಾಡಬೇಕು ಅಂತ ಡಿಸೈಡ್ ಮಾಡ್ತೀವಿ ನಾವು, ಸರಿನಾ? ಸರ್ಕಾರ ಇದೆ, DC ಅವರು ಇದ್ದಾರೆ, ಮೇಲಂತದವರು ಇದ್ದಾರೆ. ನಾವು ಹಿಂದೆ ಯಾರು ಪೂಜೆ ಮಾಡ್ತೀವಿ ಏನು ಅಂತ ನಾವು ಡಿಸೈಡ್ ಮಾಡ್ತೀವಿ.
ಒಂದ್ ನಿಮಿಷ ಜಾಗ ಕೊಡಿ ಇಲ್ಲಿ ನೀವು.
ಎಲ್ರಿಗೂ ನಮಸ್ಕಾರ. ಈ ಹಂಪಾಪುರದಲ್ಲಿ ಪಟ್ಟಲದಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಕಳೆದ 15 ದಿನದೂ ಕೂಡ ನಾವು ದೇವಸ್ಥಾನನ ಬಾಗಿಲಾಕಿದ್ದು ಕೆಲವೊಂದು ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ. ಇವತ್ತು ಸುತ್ತಮುತ್ತ ಎಲ್ಲಾ ಊರಿನವ್ರ ಜೊತೆಲೂ ಕೂಡ ನಾವು ಮಾತುಕತೆಯನ್ನ ಮಾಡಿ ಇವತ್ತು ಶಾಂತಿಯುತವಾಗಿ ನಾವು ದೇವಸ್ಥಾನದ ಬಾಗಿಲನ್ನು ಓಪನ್ ಮಾಡಿದ್ವಿ. ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ ಇದೆ, ಎಲ್ಲರೂ ಕೂಡ ಬಂದು ದೇವರ ದರ್ಶನ ಮಾಡ್ಕೋಬಹುದು ಅನ್ನುವಂಥ ವಿಚಾರನ ಈ ಮೂಲಕ ತಿಳಿಸ್ತೀನಿ.